Anganwadi ಮಹಿಳೆಯರನ್ನು ಕಡೆಗಣಿಸಿರುವ ಕೇಂದ್ರದ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರದ ಬಜೆಟ್ನಲ್ಲಿ ಅಂಗನವಾಡಿಗಳನ್ನು ಕಡೆಗಣಿಸಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್, ಎಐಟಿಯುಸಿ ಜಿಂದಾಬಾದ್. ಪ್ರಿಯಾಂಕಾ ಗಾಂಧಿ ಘೋಷಿಸಿದ ಆರನೇ ಗ್ಯಾರಂಟಿ ಜಾರಿಯಾಗಲಿ. ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ನೀಡುವ ಭರವಸೆ ಜಾರಿಯಾಗಲಿ. ಸಹಾಯಕಿಯರಿಗೆ ಹತ್ತು ಸಾವಿರ ನೀಡುವ ಘೋಷಣೆ ಜಾರಿಯಾಗಲಿ. ಮಿನಿ ಅಂಗನವಾಡಿಗಳನ್ನು ಉನ್ನತೀಕರಿಸಿ, ಮಿನಿ ಅಂಗನವಾಡಿಗಳನ್ನು ಸ- ಉನ್ನತೀಕರಿಸಿ. ಇಂಕ್ಲಾಬ್ ಜಿಂದಾಬಾದ್, ಎಐಟಿಯುಸಿ ಜಿಂದಾಬಾದ್. ಇವತ್ತು A I T U C ನೇತೃತ್ವದ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ ನೇತೃತ್ವದಲ್ಲಿ ಕೆಲವು ಪ್ರಮುಖವಾಗಿರ್ತಕ್ಕಂಥ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಸಾವಿರಾರು ಅಂಗನವಾಡಿ ಹೆಣ್ಮಕ್ಳು ಧರಣಿ ಸತ್ಯಾಗ್ರಹ ಮಾಡೋ ಮುಖಾಂತರ ಇವತ್ತು ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ, ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ರೀತಿ, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿಯವರು ಘೋಷಿಸಿದಂಥ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಮಾಸಿಕ ಗೌರವಧನವನ್ನು ನಾವು ಕೊಡ್ತೀವಿ ಅಂತಕ್ಕಂಥ ಏನು ಭರವಸೆಯನ್ನು ಕೊಟ್ಟಿದ್ರು, ಆ ಭರವಸೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಕೂಡ ಅದು ಜಾರಿಯಾಗಿಲ್ಲ. ಭರವಸೆ ಭರವಸೆಯಾಗಿಯೇ ಉಳಿದಿದೆ. ಆ ಕಾರಣಕ್ಕೆ ನಾವು ಈ ಪ್ರಸಕ್ತ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಪ್ರಿಯಾಂಕಾ ಗಾಂಧಿಯವರ ಆರನೇ ಗ್ಯಾರಂಟಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ರೀತಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮಾಸಿಕ ಗೌರವಧನ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಗೌರವಧನ ಘೋಷಣೆ ಮಾಡಬೇಕು ಅಂತೇಳಿ ನಾವು ಪ್ರಮುಖವಾಗಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ನಾವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಂತ ಹೇಳಿ I C D S ಆರಂಭ ಆಗಿ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದಿಂದ ಕೂಡ ನಮ್ಮನ್ನು ಗೌರವಧನದಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ನಮಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು. ಪ್ರಿಯಾಂಕಾ ಗಾಂಧಿಯವರು ಬೆಳಗಾಮಲ್ಲಿ ಖಾನಾಪುರದಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಸಂಘಟನಾ ನಾಯಕರನ್ನೆಲ್ಲ ಕರೆದು ಮಹಿಳೆಯರಿಗೆ ನಾನು ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡ್ತೀನಿ ಅಂತ ಹೇಳಿ ಒಂದು ಮ್ಯಾನಿಫೆಸ್ಟೋಲ್ಲಿ ಕೂಡ ಬಂದಿದೆ. ಅದನ್ನೇ ಎರಡು ವರ್ಷಗಳಾದರೂ ಕೂಡ ಆರನೇ ಗ್ಯಾರಂಟಿಯನ್ನು ಜಾರಿ ಮಾಡಲಿಲ್ಲ ರಾಜ್ಯ ಸರ್ಕಾರ. ಏನು ಆರನೇ ಗ್ಯಾರಂಟಿ ಅಂದರೆ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ ಮತ್ತು ಬಿಸಿ ಊಟದವರಿಗೆ ಆರು ಸಾವಿರ, ಹೀಗೆ ಆಶಾದವರಿಗೆ ಎಂಟು ಸಾವಿರ ಅಂತ ಮಾಡಿದ್ರು. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ಸಂಬಳ ಮತ್ತು ಸಹಾಯಕರಿಗೆ ಹತ್ತು ಸಾವಿರ ಕೊಡಬೇಕು. ಹಾಗೆ ಏನು ಗ್ರ್ಯಾಚ್ಯುಟಿ ಹೈಕೋರ್ಟ್ ತೀರ್ಪಿನಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಇಪ್ಪತ್ತ್ಮೂರರಿಂದ ಗ್ರ್ಯಾಚ್ಯುಟಿಯನ್ನು ಜಾರಿ ಮಾಡಿತ್ತು. ನಾವು ಎರಡು ಸಾವಿರದ ಹತ್ತರಲ್ಲಿ ಯಾರನ್ನ ರಿಟೈರ್ಡ್ ಅಂತ ನೀವು ನಿವೃತ್ತಿ ವೇತನವನ್ನು ಆ ಆದೇಶವನ್ನು ಆವತ್ತು ನೀಡಿದ್ದೀರಿ, ಎರಡು ಸಾವಿರದ ಹತ್ತರಿಂದ ನಿವೃತ್ತಿ ಕೊಟ್ಟಿದ್ದೀರಿ, ಅಲ್ಲಿಂದ ಈಚೆಗೆ ನಮಗೆ ಕೊಡಬೇಕಂತ ಹೇಳಿ ಮರು ಆದೇಶ ಮಾಡಬೇಕಂತ ಕೇಳ್ಕೊಂಡಿದ್ದೀವಿ. ಆ ಆದೇಶವನ್ನು ಜಾರಿ ಮಾಡಬೇಕು. ಹಾಗೆ ಆರನೇ ಗ್ಯಾರಂಟಿಯನ್ನು ಕೊಡಬೇಕು. ಗುಜರಾತ್ ಸರ್ಕಾರ ಹೈಕೋರ್ಟು ಒಂದು ತೀರ್ಪನ್ನು ಕೊಟ್ಟಿದೆ, ನಾವು ನಾಗರಿಕ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅವರನ್ನು ನೀವು ಸಿ ಮತ್ತು ಡಿ ದರ್ಜೆ ನೌಕರರಾಗಿ ಮಾಡಬೇಕಂತ. ಈ ಕೋರ್ಟಿನ ತೀರ್ಪನ್ನು ಎರಡೂ ಸರ್ಕಾರಗಳು ಎತ್ತಿಡಬೇಕು. ಐವತ್ತು ವರ್ಷ ಆಗಿದೆ ಸ್ವಾಮಿ, ನೂರ ಇಪ್ಪತ್ತು ರೂಪಾಯಿಂದ ಹನ್ನೊಂದು ಸಾವಿರ ತಗೊಳ್ಳೋದಕ್ಕೆ ಸಾವಿರಾರು ಹೋರಾಟಗಳನ್ನ ಮಾಡಿ ನಿಮ್ಮನ್ನು ಕೇಳೋ ಪರಿಸ್ಥಿತಿ ತಂದಿದ್ದೀರಿ. ಇವತ್ತು ನೀವು ಇಲ್ಲಿ ಈಗ ಬದುಕಲಿಕ್ಕೆ ರಾಜ್ಯ ಸರ್ಕಾರ ಅನ್ನೇ ಗ್ಯಾರಂಟಿ ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರ ಇಡೀ ದೇಶದ ಮಹಿಳೆಯರಿಗೆ ಅನ್ಯಾಯ ಮಾಡ್ತಾ ಇದೆ, ಮಹಿಳೆಯರನ್ನ ಶೋಷಣೆ ಮಾಡ್ತಾ ಇದೆ. ಹತ್ತು ವರ್ಷಗಳಿಂದ ಒಂದು ರೂಪಾಯಿನ ಕೊಡದೆ ಈ ಮಹಿಳೆಯರ ಶಾಪ ನಿಮಗೆ ತಾಗದೆ ಇರೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.